ಗಂಗಾ ಪಾದೆಕಲ್ ಅವರ ಬಂಗಾರದ ಜಿಂಕೆಯ ಹಿಂದೆ ಕಾದಂಬರಿ ಓದು ಸರಣಿ.
ವೇದನೆಗಳು ಸಂವೇದನೆಗಳಾಗಿ ಅಕ್ಷರರೂಪ ತಾಳಿದಾಗ ಮೂಡಿಬಂದ ಹೆಸರೇ ಗಂಗಾ ಪಾದೆಕಲ್. ಬರಹದ ಸೊಗಸನ್ನು ಬಾಳಿನ ಸೊಗಸಾಗಿಸಿಕೊಂಡು ಬಾಳಿದ ಲೇಖಕಿ ಅವರು. ನೇರ ಮಾತು, ಔದಾರ್ಯದ ಒಡಲು, ಪ್ರಸ್ತುತತೆಗೆ ಸ್ಪಂದಿಸುವ ಬರಹಗಾರ್ತಿಯ ಸಮಕಾಲೀನ ಪ್ರಜ್ಞೆ ಇದು ಇಂದಿನ ಗಂಗಾ ಪಾದೆಕಲ್. ಅಗಾಧ ಜೀವನಾನುಭವದ ಜೊತೆಗೆ ಓದಿನ ಅನುಭವವನ್ನು ಹೊಂದಿರುವ ಗಂಗಾ ಪಾದೆಕಲ್ ಬೇರೆ ಬೇರೆ ಸಾಹಿತ್ಯ ಪ್ರಕಾರಗಳಲ್ಲಿ ಸಾಹಿತ್ಯ ಕೃಷಿಯನ್ನ ಮಾಡಿ ಎಲ್ಲಕ್ಕಿಂತ ಮುಖ್ಯವಾಗಿ ಸುತ್ತಲಿನ ಜಗತ್ತನ್ನ ಸೂಕ್ಷ್ಮವಾಗಿ ನಿರೀಕ್ಷಿಸುವ ಶಕ್ತಿಯನ್ನ ಬೆಳೆಸಿಕೊಂಡವರು. ತಮ್ಮ ಸುತ್ತಲಿನ ಜಗತ್ತನ್ನು ಮನಸ್ಸಿನ ಕಣ್ಣಿನಿಂದ ನೋಡುವ, ಕೇಳುವ ಸಹೃದಯತೆ ಉಳ್ಳವರು. ನಮ್ಮ ಬದುಕಿಗೆ ಹತ್ತಿರವಾದ ಸಾಹಿತ್ಯ ಹೆಚ್ಚು ಕಾಲ ಬಾಳುತ್ತದೆ ಎನ್ನುವ ಅವರು ಸಮಕಾಲೀನ ಪ್ರಜ್ಞೆಯಿಂದ ಕಾದಂಬರಿಗಳನ್ನ ಬರೆದವರು. ಪ್ರಸ್ತುತ ಅವರ ಬಂಗಾರದ ಜಿಂಕೆಯ ಹಿಂದೆ ಇಂದಿನಿಂದ ತೊಡಗಿ ಪ್ರತಿ ತಿಂಗಳ ಮೊದಲನೇ ಮತ್ತು ಮೂರನೇ ಬುಧವಾರ ಪೂರ್ವಾಹ್ನ ಹನ್ನೊಂದು ಗಂಟೆಯಿಂದ ಮೂಡಿಬರಲಿದೆ. ಇದೀಗ ಗಂಗಾ ಪಾದೆಕಲ್ ತಮ್ಮ ಕಾದಂಬರಿ ಹಾಗೂ ತಮ್ಮ ಸಾಹಿತ್ಯ ಕೃಷಿಯ ಕುರಿತು ಮನದಾಳದ ಮಾತುಗಳನ್ನ ನಮ್ಮೊಂದಿಗೆ ಹಂಚಿಕೊಂಡದ್ದು ಹೀಗೆ.
ನಾನು ಹಳ್ಳಿಯಲ್ಲಿದ್ದವಳು, ನಾವು ಕೃಷಿಕರಾಗಿದ್ದೆವು. ಆವಾಗ ಬರೆದ ಕಾದಂಬರಿ ಇದು.
ಹ್ಮ್
ಈಗ ಫಸ್ಟ್ ನಂದು ಎರಡು ಕಾದಂಬರಿ I B H ಪ್ರಕಾಶನದವರು ಪ್ರಿಂಟ್ ಮಾಡಿದ್ರು. ಆಮೇಲೆ ಉಳಿದದ್ದೆಲ್ಲ ಹೀಗೆ ಧಾರಾವಾಹಿಯಾಗಿ ಈಗ ಇದು ಎರಡು ಮಂಗಳವಾರ ಪತ್ರಿಕೆಯಲ್ಲಿ ಬಂಗಾರದ ಜಿಂಕೆಯ ಹಿಂದೆ ಮತ್ತು ಪಯಣದ ಹಾದಿಯಲ್ಲಿ, ಅದು ಎರಡು ಕಾದಂಬರಿಗಳು ಮೊದಲು ಮಂಗಳವಾರ ಪತ್ರಿಕೆಯಲ್ಲಿ ಧಾರಾವಾಹಿಯಾಗಿ ಬಂದ ಮೇಲೆ ಮತ್ತೆ ಪುಸ್ತಕ ಆದದ್ದು. ಹಾಗೆ ಈ ಮೌನರಾಗಗಳು ಮತ್ತು ಮೂರು ಕಿರು ಕಾದಂಬರಿಗಳು ಅಂತ ಎರಡು ಪುಸ್ತಕ ತುಷಾರದಲ್ಲಿ ಬಂತು. ಇನ್ನೊಂದು ಕನಕಾಂಬರಿ ಮತ್ತು ಅದೃಷ್ಟರೇಖೆ ಅಂತ ಹೇಳುವುದು, ಅದೆರಡು ಕಾದಂಬರಿಗಳೇ, ಅದು ಕೂಡ ತರಂಗದಲ್ಲಿ ಬಂತು ವಾರಪತ್ರಿಕೆಯಲ್ಲಿ.
ಹ್ಮ್
ನಾನು ಆವಾಗ ತುಂಬಾ ಬರೀತಾ ಇದ್ದೆ ಮೊದಲು, ಒಂದು ಇಪ್ಪತ್ತೈದು ವರ್ಷಕ್ಕೆ ಮೊದಲು ಅಂತ ಹೇಳ್ಬಹುದು. ಆಮೇಲೆ ಆಮೇಲೆ ಕಡಿಮೆ ಆಯ್ತು, ನಂಗೆ ಹುಷಾರಿಲ್ಲದೆಲ್ಲ ಶುರು ಆಯ್ತು. ಹಾಗೆ ಬಂಗಾರದ ಜಿಂಕೆ ಹಿಂದೆ ಇದರಲ್ಲಿ ಬಂದ ಕಾದಂಬರಿ ಮಂಗಳದಲ್ಲಿ, ಮಂಗಳದಲ್ಲಿ ಅದು ಮತ್ತು ಪಯಣದ ಹಾದಿಯಲ್ಲಿ, ಅದು ಎರಡು ಕೂಡ ಮಂಗಳದಲ್ಲಿ ಬಂತು ಧಾರಾವಾಹಿಯಾಗಿ.
ಹೌದು.
ಒಂದು ಮಧ್ಯಮ ವರ್ಗದ ಕುಟುಂಬದ ಒಂದು ಚಿತ್ರಣ ಅದು. ಈಗ ನೋಡಿ, ಈಗ ಧಾರಾಳ ಇರುವವರಿಗೆ ಏನು ಸಮಸ್ಯೆಗಳು ಇಲ್ಲ ಅಂತಲ್ಲ, ಇರ್ತದೆ. ಆದರೆ ಮಧ್ಯಮ ವರ್ಗದವರು ಅದನ್ನು ಎದುರಿಸುವ ರೀತಿ ಬೇರೆ. ಅಂದ್ರೆ ಅವರಿಗೆ ಸಾವಿರ ಕಷ್ಟಗಳಿರ್ತವೆ. ಅದಕ್ಕಿಂತಲೂ ಕಡಿಮೆ ತುಂಬಾ ಲೋ ಬಜೆಟ್ಟಿನ ಕುಟುಂಬಗಳು ಇವೆ ನಮ್ಮಲ್ಲಿ. ಈಗ ನಾನು ಹಳ್ಳಿಯಲ್ಲಿರುವಾಗ ನಾನು ಅಂತಹ ಪ್ರಕರಣಗಳನ್ನು ತುಂಬಾ ನೋಡಿದ್ದೇನೆ. ಹಾಗಾಗಿ ನನಗೆ ಅಂಥದ್ರಲ್ಲಿ ಒಲವು ಜಾಸ್ತಿ. ಈಗ ಅದು ಕೂಡ ಬಂಗಾರದ ಜಿಂಕೆ ಹಿಂದೆ ಮತ್ತು ಅದೇ ಎರಡಕ್ಕೂ ಒಂದು ಪತ್ರಗಳ ರಾಶಿ ಅಂತೇಳಿ ಆವಾಗೆಲ್ಲ ಪತ್ರಗಳು ನೋಡಿ, ಆ ಪತ್ರಗಳೆಲ್ಲ ಬರ್ತಾ ಇತ್ತು. ಆಮೇಲೆ ಪತ್ರಿಕೆಗೂ ಅವರು ಒಂದು ಓದುಗರು ಬರಿ ಬರೀತಾ ಇದ್ರು, ತುಂಬಾ ಹೃದಯ ಸ್ಪರ್ಶಿಯಾಗಿ ಬರ್ತಾ ಉಂಟು ಹಾಗೆ ಹೀಗೆ ಅಂತೆಲ್ಲ ಒಟ್ಟಾರೆ ಟೋಟಲಿ ಮೆಚ್ಚುಗೆಯ ಪತ್ರಗಳು ಬರ್ತಾ ಇತ್ತು. ಹಾಗಾಗಿ ನಮಗೆ ಬರೆದವರಿಗೂ ಒಂದು ಖುಷಿ ಆಗ್ತದಲ್ಲ.
ಹೌದು ಹೌದು.
ಅಂದ್ರೆ ಸಾಮಾನ್ಯವಾಗಿ ನನಗೆ ಒಂದು ನನ್ನ ಒಂದು ಇದು ಏನಂದ್ರೆ, ಏನಾದ್ರೂ ಹಿನ್ನೆಲೆ ಇಲ್ಲದೆ ನಾನು ಸುಮ್ಮನೆ ಬರೀಲಿಕ್ಕೆ ನನಗೆ ಇಷ್ಟ ಇಷ್ಟ ಇಲ್ಲ, ಇದ್ದಿರ್ಲಿಲ್ಲ ಆವಾಗಿನ ಕಾಲದಲ್ಲಿ. ನಾವು ಸುಮ್ಮನೆ ಸೃಷ್ಟಿ ಮಾಡಿ ಬರೆಯುವುದಕ್ಕೂ ಒಂದು ನಿಜವಾದ ಘಟನೆಯನ್ನು ಆಧರಿಸಿ ಬರೆಯುವುದಕ್ಕೂ ವ್ಯತ್ಯಾಸ ಉಂಟು ಅಂತ ನೀವು ಒಪ್ತೀರಲ್ವಾ?
ಹೌದು ಹೌದು
ಹೌದು ಹೌದು.
ಹ.
ಹಾಗೆ ಅದು ನಿಜವಾದ ಘಟನೆಗಳನ್ನು ಆಧರಿಸಿ ಬರೆದ ಇದುವೇ ಜಾಸ್ತಿ.
ಹ್ಮ್.
ಮೌನ ರಾಗಗಳಂತೂ ನಾನು ಡಾಕ್ಟರ್ನ ಕೂಡ ಕನ್ಸಲ್ಟ್ ಮಾಡಿದ್ದೇನೆ ನಾನು ಆರಿಸಿಕೊಂಡ ವಸ್ತುವಿನ ಬಗ್ಗೆ.
ಹಾ.
ಅದು ಪ್ರೋಗ್ರೆಸಿವ್ ಮೆಸ್ಕ್ಯುಲರ್ ಡಿಸ್ಟ್ರೋಫಿ ಅಂತ ಒಂದು ಅಪರೂಪದಲ್ಲಿ ಅಪರೂಪದ ರೋಗ ಅದು. ಅಂತಹ ಒಂದು ರೋಗ ಬಂದ ಹುಡುಗನ ಬದುಕು ಮತ್ತು ಅದರ ಸುತ್ತಮುತ್ತಿನ ಇದು ತುಷಾರದಲ್ಲಿ ಬಂತು, ಮೂರು ಕಂತುಗಳಲ್ಲಿ ಬಂತದು. ಬರೀ ಕಲ್ಪನೆಯ ರಾಜ್ಯದಲ್ಲಿ ಕಥೆಗಳನ್ನು ಕಟ್ಟಲಿಕ್ಕೆ ನನಗೆ ಇಷ್ಟ ಇಲ್ಲ, ಇಷ್ಟ ಇದ್ದಿರ್ಲಿಲ್ಲ. ಏನಾದ್ರೂ ಒಂದು ಅದಕ್ಕೊಂದು ತಳಹದಿ ನೈಜ ಘಟನೆಗಳನ್ನು ಆಧರಿಸಿಯೇ ನಾನು ಹೆಚ್ಚಿನ ಇದನ್ನು ಬರೆದಿದ್ದೇನೆ ಮತ್ತು ಓದುಗರು ಕೂಡ ಅದಕ್ಕೆ ಸಕಾರಾತ್ಮಕ ಪ್ರತಿಕ್ರಿಯೆಗಳನ್ನು ಕೊಡ್ತಾ ಇದ್ರು ಅಂತ.
ಹ್ಮ್ ಹ್ಮ್. ಈ ಬಂಗಾರದ ಜಿಂಕೆಯು ಕೂಡ ಅದೇ ಕಥಾಹಂದರವನ್ನ ಹೊಂದಿದೆ ಹಾಗಾದ್ರೆ, ನೈಜತೆ ತುಂಬಿಕೊಂಡಿದೆ.
ಹೌದು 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 ಹೌದು. ಅಂದ್ರೆ ಒಂದು ಮಾನವಾಗಿ ಬದುಕಲಿಕ್ಕೆ ಮಧ್ಯಮ ವರ್ಗದವರು ಅಲ್ಲ, ಎಲ್ರಿಗೂ ಮಾನವಾಗಿ ಬದುಕಬೇಕಂತ ಇರ್ತದೆ.
ಹ್ಮ್.
ಆದ್ರೆ ತುಂಬಾ ದುಡ್ಡಿರುವವರು ಅದನ್ನು ಹೇಗೋ ಮ್ಯಾನೇಜ್ ಮಾಡ್ಕೊಂಡು ಹೋಗ್ತಾರೆ, ಪಾಪದವರಿಗೆ ಆಗುದಿಲ್ಲ. ಅದನ್ನು ಹೇಗಾದ್ರೂ ಒಂದು ಒದ್ದಾಡಿ ಆದ್ರೂ ಒಂದು ಹಂತಕ್ಕೆ ತರುವ ಒಂದು ಹಠದಲ್ಲಿರ್ತಾರೆ ಅವರು.
ಇರುಳಾಗುತ್ತಾ ಬರುತ್ತಿತ್ತು. ಕಾವೇರಮ್ಮ ಹಾಲು ಕಾಯಿಸುತ್ತಾ ಯೋಚಿಸುತ್ತಿದ್ದರು, ಯಾಕಿನ್ನೂ ಬರಲಿಲ್ಲ ರಾಜ? ಎಲ್ಲಾದರೂ. ಆದರೆ ಮರುಕ್ಷಣವೇ ತಮ್ಮ ಸಂಶಯ ನಿರಾಧಾರವೆನ್ನಿಸಿತು. ಈ ತನಕ ಒಮ್ಮೆಯಾದರೂ ಫೇಲಾಗದಿದ್ದ ಹುಡುಗ ಈಗ ಕೊನೆ ವರ್ಷದಲ್ಲಿ ಕುಳಿತು ಬಿಡುತ್ತಾನೆಯೇ? ಛೆ, ಖಂಡಿತ ಇಲ್ಲ. ಅವರು ತಮ್ಮಷ್ಟಕ್ಕೆ ಯೋಚಿಸುತ್ತಾ ಸಮಾಧಾನ ಮಾಡಿಕೊಳ್ಳುತ್ತಿದ್ದಂತೆ ಕಾಲ ಸಪ್ಪಳ ಕೇಳಿಸಿತು. ಮರು ನಿಮಿಷದಲ್ಲಿ ಒಳಗೆ ಕಾಲಿಟ್ಟ ರಾಜ ನೇರವಾಗಿ ಬಂದು ಅವರ ಕಾಲಿಗೆರಗಿ ಹೇಳಿದ, ಅತ್ತಿಗೆ, ನೀವಿಟ್ಟ ನಂಬಿಕೆ, ನೀಡಿದ ಆಶೀರ್ವಾದ ಫಲಿಸಿತು. ನಾನೂ ಫಸ್ಟ್ ಕ್ಲಾಸ್ ಪಾಸ್ ಅತ್ತಿಗೆ. ಹೌದೇನಪ್ಪ? ಕಾವೇರಮ್ಮ ಸಂತೋಷದಿಂದ ಎದ್ದು ಅದೇ ತಾನೇ ಕಾದ ಹಾಲಿಗೆ ಸಕ್ಕರೆ ಬೆರೆಸಿ ತೋಟದ ತುಂಬ ತಂದೀಯುತ್ತಾ ಹೇಳಿದರು. ನನ್ನ ಹೊಟ್ಟೆಗೆ ಹಾಲು ಹುಯ್ದೆ ಕಣಪ್ಪ, ತಗೋ ಕುಡಿ. ರಾಜ ಅವರ ವಾತ್ಸಲ್ಯ ಭರಿತ ಮೋರೆಯನ್ನೇ ನೋಡುತ್ತಾ ಮೂಕನಾಗಿ ಲೋಟವನ್ನು ತುಟಿಗಿಟ್ಟ. ಮುಂದೆ ಹತ್ತು ನಿಮಿಷಗಳಲ್ಲಿ ಅನಂತಯ್ಯ ತೋಟದಿಂದ ಮರಳಿದಾಗ ಮನೆಯವರೆಲ್ಲ ಮಿಠಾಯಿ ತಿನ್ನುತ್ತಾ ಹರಟುತ್ತಿದ್ದರು. ಚಾವಡಿಯ ಈಸಿ ಚೇರಲ್ಲಿ ರಾಜ, ಅವನ ಮಡಿಲಲ್ಲಿ ಅನಂತಯ್ಯನವರ ಕಿರಿ ಕೂಸು ನಾಲ್ಕರ ವಿಜಯ. ಹತ್ತಿರವೇ ನಿಂತಿದ್ದ ಹಿರಿ ಹುಡುಗ ರಾಮಚಂದ್ರ ಹಾಗೂ ಮಧ್ಯದ ಸುಶೀಲ ಮತ್ತು ಗೋಡೆಗೊರಗಿ ಕೂತು ಮಂದಸ್ಮಿತೆಯಾಗಿದ್ದ ಮಡದಿ ಕಾವೇರಿಯನ್ನು ನೋಡಿಯೇ ವಿಷಯ ಊಹಿಸಿದ್ದ ಅನಂತಯ್ಯ, ನನಗೆಲ್ಲಿದೆ ಸಿಹಿ ಫಸ್ಟ್ ಕ್ಲಾಸ್ ಬಂದಿದ್ದಕ್ಕೆ ಎನ್ನುತ್ತಲೇ ಮೆಟ್ಟಿಲೇರಿದರು. ನಿಮ್ಮ ಅಂದಾಜೆಂದರೆ ಅಂದಾಜೆ, ನಗುತ್ತಾ ಹೇಳಿದ ರಾಜ. ಎದ್ದು ಬಂದು ಕೈಗೆ ಸಿಹಿ ಕೊಟ್ಟು ನಮಸ್ಕರಿಸಿದಾಗ ಎದೆ ತುಂಬಿ ಹರಸಿದರಾತ, ಚಿರಂಜೀವಿಯಾಗಿ ಬಾಳಪ್ಪ ಎಂದು. ಹೊನ್ನಳ್ಳಿಯಲ್ಲಿ ಅನಂತಯ್ಯ ಮಧ್ಯಮ ವರ್ಗದ ಕೃಷಿಕರು. ಅನಂತಯ್ಯನವರಿಗೆ ಒಬ್ಬಳು ಸೋದರಿ ಬೆನ್ನಿಗೆ ಬಿದ್ದವಳಾದರೆ ಇನ್ನೊಬ್ಬಾಕೆ ಕಿರಿ ತಂಗಿ ಕುಸುಮ. ಅವರಿಬ್ಬರ ಮಧ್ಯೆ ಜನಿಸಿದವನೇ ರಾಜ. ಅನಂತಯ್ಯ ಎಳವೆಯಲ್ಲಿಯೇ ತಾಯನ್ನು ಕಳೆದುಕೊಂಡರು. ಪತ್ನಿ ಸತ್ತಾಗ ಶ್ರೀಕಂಠಯ್ಯನವರಿಗೆ ಉಪದೇಶ ಕೊಡಲು ಬಂದ ಜನರಿಗೇನೂ ಬರವಿರಲಿಲ್ಲ. ಆದರೆ ಆ ಎಲ್ಲರಿಗೂ ಆತ ಒಂದೇ ಮಾತಲ್ಲಿ ಹೇಳಿ ಕಳಿಸಿದರಂತೆ, ಏನೇ ಆಗಲಿ ನಾನು ಎರಡನೇ ವಿವಾಹ ಆಗುವುದು ಸುಳ್ಳು. ಇನ್ನೊಂದೆರಡು ವರ್ಷ ತಾನೇ, ಆನಂತರ ನಮ್ಮ ಅನಂತನೇ ಮದುಮಗನಾಗುವುದಿಲ್ಲವೇ ಎಂದು. ಹೇಳಿದಂತೆಯೇ ಆತ ಎರಡು ವರ್ಷ ತಾವೇ ಕೈ ಬಾಯಿ ಸುಟ್ಟುಕೊಂಡು ನಂತರ ಅನಂತನಿಗೆ ವಿವಾಹ ಮಾಡಿಸಿದರು. ಕಾವೇರಿಗೆ ಆಗಿನ್ನೂ ಹದಿನಾಲ್ಕು ತುಂಬಿತ್ತಾದರೆ ಅನಂತನಿಗೆ ಇಪ್ಪತ್ತಾಗಿತ್ತು. ಕಾವೇರಿ ಆ ಮನೆಗೆ ಕಾಲಿಟ್ಟಾಗ ಅನಂತನ ಹಿರಿತಂಗಿ ಶಂಕರಿಗೆ ಅದೇ ಲಗ್ನವಾಗಿತ್ತು. ರಾಜನಿಗೆ ಎಂಟು ವರ್ಷವಾದರೆ ಕುಸುಮ ಇನ್ನೂ ಐದರ ಬಾಲೆ. ಹೀಗಾಗಿ ಬರೇ ಗಂಡಸರ ರಾಜ್ಯವಾಗಿದ್ದ ಅಲ್ಲಿ ಹದಿನಾಲ್ಕರ ಹುಡುಗಿ ಕಾವೇರಿ ಸಹಜವಾಗಿಯೇ ಮುದುಡಿದ್ದಳು. ಆದರೆ ಶ್ರೀಕಂಠಯ್ಯ ತುಂಬ ನಿಧಾನಸ್ಥ ಹಾಗೂ ತಿಳುವಳಿಕಸ್ಥರಾಗಿದ್ದರು. ಆತ ಸೊಸೆಯನ್ನು ಸೊಸೆಯಾಗಿಯೇ ಕಾಣದೆ ಮಗಳಂತೆ ಕಂಡರು. ಪತಿಗೃಹಕ್ಕೆ ಕಾಲಿಟ್ಟಾಗ ಸರಿಯಾಗಿ ಅಡುಗೆ ಮಾಡಲು ತಿಳಿದಿರದಿದ್ದ ಆ ಮುಗ್ಧೆ ಮಾವನವರ ಮಾರ್ಗದರ್ಶನದಲ್ಲಿ ಅರಿತು ನುರಿತ ಗೃಹಿಣಿಯಾದಳು. ಅನಂತನ ಲಗ್ನವಾದ ನಂತರ ಶ್ರೀಕಂಠಯ್ಯ ಬದುಕಿದ್ದುದು ಒಂದೇ ವರ್ಷ. ಆದರೆ ಆ ಅಲ್ಪ ಕಾಲದಲ್ಲಿಯೇ ಸೊಸೆಯ ಗುಣ ಅಪ್ಪಟ ಚಿನ್ನ ಎಂದರಿತ ಶ್ರೀಕಂಠಯ್ಯ ಸಾಯುವಾಗ ಇಡೀ ಸಂಸಾರದ ಹೊಣೆಯನ್ನು ಅವಳ ಹೆಗಲಿಗೇರಿಸಿಯೇ ಕಣ್ಮುಚ್ಚಿದ್ದರು.
ಮಾವ ತಮ್ಮಲ್ಲಿಟ್ಟ ನಂಬಿಕೆಯನ್ನಾದರೂ ಕೊನೆಯವರೆಗೂ ಪಾಲಿಸಿಕೊಂಡು ಬಂದದ್ದಷ್ಟೇ ಇಲ್ಲಿ ಹೇಳಿದರೆ ಸಾಕು. ಹುಡುಗಿ ಹಳ್ಳಿಯ ಗುಡ್ಡದೊತ್ತಿಗೆ ಇದ್ದ ಅವರ ತೋಟ ವಿಶೇಷ ದೊಡ್ಡದಲ್ಲ. ವರ್ಷಪೂರ್ತಿ ಬೆವರು ಹರಿಸಿ ಕಾಲಕಾಲಕ್ಕೆ ಮಳೆ ಸರಿಯಾಗಿ ಆದರೆ ನಾಲ್ಕು ಖಂಡಿ ಅಡಿಕೆ ಇಳುವರಿ ಸಿಗುತ್ತಿದ್ದ ತೋಟವದು. ಇದಲ್ಲದೆ ತೋಟದ ಕರೆಯಲ್ಲಿದ್ದ ತೆಂಗಿನ ಮರಗಳಿಂದ ವರ್ಷದ ಖರ್ಚಿಗೆ ಕಾಯಿ ಸಿಗುತ್ತಿತ್ತು. ಶ್ರೀಕಂಠಯ್ಯನವರ ತೋಟದೊತ್ತಿಗೆ ಇರುವ ಮುಳಿಹುಲ್ಲಿನ ಮನೆಯೇ ಸುಬ್ಬಾಶಾಸ್ತ್ರಿಗಳದ್ದು. ಆತ ಶ್ರೀಕಂಠಯ್ಯನವರ ಓರಗೆಯವರು. ಶ್ರೀಕಂಠಯ್ಯನವರಿಗೆ ಹೆತ್ತವರಿದ್ದರು. ಆದ್ದರಿಂದಲೇ ಕಾಲಕಾಲಕ್ಕೆ ನಡೆಯಬೇಕಾದ್ದೆಲ್ಲವೂ ನಡೆಯಿತು. ಆದರೆ ಸುಬ್ಬಾಶಾಸ್ತ್ರಿಗಳಿಗೆ ಹಾಗಲ್ಲ. ತಮ್ಮ ಹೆತ್ತವರಿಗೆ ಏಕಮಾತ್ರ ಸಂತಾನವಾಗಿದ್ದ ಅವರು ಎಳವೆಯಲ್ಲಿಯೇ ಇಬ್ಬರನ್ನೂ ಕಳಕೊಂಡರು. ಜೀವನಕ್ಕೆ ಪೌರೋಹಿತ್ಯವನ್ನೇ ನೆಚ್ಚಿಕೊಂಡಿದ್ದ ಆ ಬಡ ಬ್ರಾಹ್ಮಣನತ್ತ ಕನ್ಯಾಪಿತೃಗಳ ದೃಷ್ಟಿಯೇ ಹೋಗಲಿಲ್ಲವೋ ಅಥವಾ ಇವರೇ ನಿರಾಸಕ್ತರಾದರೋ ಅಂತೂ ಸುಬ್ಬಾಶಾಸ್ತ್ರಿಗಳು ಒಬ್ಬಂಟಿಯಾಗಿಯೇ ಉಳಿದರು. ಅವರೆಂದರೆ ಶ್ರೀಕಂಠಯ್ಯನವರಿಗೆ ಅದೇನೋ ಪ್ರೀತಿ, ಮಮಕಾರ. ಶಾಸ್ತ್ರಿಗಳಿಗೂ ಹಾಗೆ. ಈ ಕುಟುಂಬವೆಂದರೆ ತುಂಬ ಅಭಿಮಾನ, ಅಕ್ಕರೆ. ತಾವು ಪೌರೋಹಿತ್ಯಕ್ಕೆ ಹೋದಲ್ಲಿ ಏನಾದರೂ ವಿಶೇಷ ತಿಂಡಿ ಕೊಟ್ಟರೆ ಅದನ್ನಾತ ತಂದು ರಾಜ ಕುಸುಮರ ಕೈಯಲ್ಲಿಡುವರು. ಇವರಾದರೂ ಹಾಗೆ ಏನೇ ಹೆಚ್ಚುಗಟ್ಟಲೆ ಮಾಡಲಿ ಶಾಸ್ತ್ರಿಗಳನ್ನ ಕರೆಯುವರು. ಹೀಗೆ ಸಂಸಾರಿಗಳಲ್ಲದೇ ಇದ್ದರೂ ಸಂಸಾರದ ಮೋಹವನ್ನ ಅಂಟಿಕೊಂಡಿದ್ದ ಶಾಸ್ತ್ರಿಗಳು ಈ ಕುಟುಂಬಕ್ಕೊಂದು ಆಧಾರವಾದರು. ಶ್ರೀಕಂಠಯ್ಯ ಗತಿಸಿದ ನಂತರ ಅನಂತ, ಕಾವೇರಿ, ಶಂಕರಿ, ರಾಜ, ಕುಸುಮರಿಗೆ ಸಮಾಧಾನ ಹೇಳಿ ಸಂತೈಸಿ ಆ ಕುಟುಂಬಕ್ಕೆ ಮಾರ್ಗದರ್ಶಕರು ಹಿರಿಯರೂ ಆಗಿ ನೆರವಾದರು. ಶ್ರೀಕಂಠಯ್ಯನವರು ಕಾಲವಾದಾಗ ಅನಂತನ ಪಾಲಿಗೆ ದೊಡ್ಡ ಹೊರೆಯೇ ಕಾದಿತ್ತು. ಕಾರಣ ಶ್ರೀಕಂಠಯ್ಯ ಧಾರಾಳಿಗಳಾಗಿದ್ದರು. ಯಾರಾದರೂ ಒಂದು ಸುಳ್ಳು ತಾಪತ್ರಯ ಹೇಳಿಕೊಂಡು ಮೊಸಳೆ ಕಣ್ಣೀರು ಸುರಿಸಿದರೂ ಸಾಕು, ಅವರ ಪೂರ್ವೋತ್ತರ ವಿಚಾರಿಸದೆ ಕೈಯಲ್ಲಿದ್ದ ದುಡ್ಡನ್ನ ಕೊಟ್ಟು ಬಿಡುತ್ತಿದ್ದರು. ಕೆಲವೊಮ್ಮೆ ಈ ಧಾರಾಳತನ ಎಷ್ಟರ ಮಟ್ಟಿಗೆ ಇರುತ್ತಿತ್ತೆಂದರೆ ತಮ್ಮ ಕೈಲಿ ಇಲ್ಲದೇ ಇದ್ದರೂ ಯಾರ ಕೈಲಾದರೂ ಸಾಲ ತೆಗೆದುಕೊಂಡು ಇವರಿಗೆ ಕೊಡುತ್ತಿದ್ದರು. ಈ ಕ್ರಮದಿಂದಾಗಿ ಏರಿದ್ದ ಸಾಲದ ಹೊರೆ ಅನಂತನನ್ನು ಗಾಬರಿಗೊಳಿಸಿದ್ದು ಸಹಜವೇ. ಆದರೆ ಚಿಕ್ಕವನಾದರೂ ಬುದ್ಧಿವಂತನಾಗಿದ್ದ ಆತ ಕೂಡಲೇ ತೆಗೆದುಕೊಂಡ ಕ್ರಮಗಳಿಂದಾಗಿ ಶ್ರೀಕಂಠಯ್ಯನವರ ಸಾಲದ ಹೊಗಳು ಭಟರು ದೂರವಾದರು. ಆದರೂ ಅವರು ಎದುರಿಸಬೇಕಾಗಿದ್ದದ್ದು ಬಹಳವಿತ್ತು. ತಾಯಿ ಶ್ರೀದೇವಮ್ಮನ ಬೊಜ್ಜ ವರ್ಷಾಬ್ಧಿಕವೆಂದು, ತಂಗಿ ಶಂಕರಿಯ ಹಾಗೂ ತನ್ನ ವಿವಾಹವೆಂದು ತಂದೆ ಮಾಡಿದ್ದ ಸಾಲ ಬಡ್ಡಿ ಸೇರುತ್ತಾ ದೊಡ್ಡದಾಗುತ್ತಿತ್ತು. ಅಷ್ಟು ಮಾತ್ರವಲ್ಲ, ಇನ್ನೂ ಖರ್ಚುಗಳ ಪಟ್ಟಿಯೇ ಅವರ ಮುಂದಿತ್ತು. ತಂದೆಯ ಬೊಜ್ಜ ಕಳೆದಿತ್ತಾದರೂ ವರ್ಷಾಬ್ಧಿಕವಿತ್ತು. ಒಡ ಹುಟ್ಟಿದವರ ವಿದ್ಯಾಭ್ಯಾಸ, ಶಂಕರಿಯ ಬಸಿರು ಬಾಣಂತನಗಳು, ತನ್ನದೇ ಸಂಸಾರದ ತಾಪತ್ರಯಗಳು ಹೆದರಿಸುತ್ತಿದ್ದವು. ಇಪ್ಪತ್ತೆರಡರಲ್ಲೇ ಪೂರ್ತಿ ಹೊಣೆ ಹೊತ್ತ ಅನಂತ ಒಳಗೊಳಗೆ ಹೆದರಿದರೂ ಹೊರಗೆ ತೋರಿಸಲಿಲ್ಲ. ಹಳೆ ಸಾಲ ತೀರಿಸುತ್ತಾ ಜತೆಗೆ ಹೊಸ ಸಾಲ ಮಾಡುತ್ತಾ ಈ ನಡುವೆ ನಿಮಿಷ ಕೂರದೆ ದುಡಿಯುತ್ತಾ ಆತ ಸಂಸಾರದ ರಥವನ್ನ ಎಳೆದ. ಈ ನಡುವೆ ಆಗಾಗ್ಗೆ ಸಲಹೆ ನೀಡಲು ಶಾಸ್ತ್ರಿಗಳಿದ್ದರಲ್ಲ. ಆದರೆ ಇದಕ್ಕಿಂತಲೂ ಮುಖ್ಯವಾದ ಒಂದು ವಿಚಾರವಿತ್ತು. ಅದು ಕಾವೇರಮ್ಮನವರ ಗುಣ. ಸಿಡುಕಿಯಾದ ಪತ್ನಿ ಸಿಕ್ಕಿದರೆ ಅವರಿಂದ ಖಂಡಿತ ಇದು ಸಾಧ್ಯವಾಗುತ್ತಿರಲಿಲ್ಲ. ಕಾವೇರಮ್ಮ ಒಳ್ಳೆ ಗುಣದ ಸಾಧು ಸ್ವಭಾವದ ಹೆಂಗಸು. ಮನೆಯ ಪರಿಸ್ಥಿತಿಯನ್ನ ಅರಿತುಕೊಂಡು ಪತಿ ತಂದು ಹಾಕಿದ್ದರಲ್ಲೇ ಒಪ್ಪವಾಗಿ ಸಂಸಾರ ನಿರ್ವಹಿಸುತ್ತಾ ಒಳಗೂ ಗಂಡನ ಜತೆಗೆ ಹೆಗಲು ಕೊಟ್ಟು ತೋಟದಲ್ಲಿ ಹೊರಗೂ ಒಂದೇ ಮನಸ್ಸಿಂದ ದುಡಿದರಾಕೆ. ಇಷ್ಟು ಮಾತ್ರವಲ್ಲ, ತಂದೆ ತಾಯಿ ಇಬ್ಬರನ್ನೂ ಕಳೆದುಕೊಂಡ ರಾಜ ಕುಸುಮರಿಗೆ ತಾವೇ ತಾಯಿಯಾಗಿಯೂ ಆಗಿ ಅವರನ್ನ ತಿದ್ದಿ ಬೆಳೆಸಿದರು. ಹೀಗೆ ಕೆಲವಾರು ವರ್ಷಗಳು ಕಳೆದವು. ಈಗ ಅನಂತಯ್ಯನ ಸಂಸಾರವೂ ಬೆಳೆದಿತ್ತು. ಅವರಿಗೆ ಒಬ್ಬ ಹುಡುಗನೂ ಒಬ್ಬ ಹುಡುಗಿಯೂ ಜನಿಸಿದ್ದರು. ಅವರ ತಂಗಿ ಶಂಕರಿಗೆ ಮೂವರು ಹುಡುಗಿಯರು. ಆಕೆಯ ಅತ್ತೆಯೋ ಮಹಾತಾಟಕಿ. ಸದಾ ಹೆಣ್ಣು ಹೆರುವುದೇ ಕೆಲಸ ನಿನಗೆ ಎಂದು ಮೂದಲಿಸುತ್ತಾ ಅತ್ತೆ ಶಂಕರಿಗೆ ನಿಜವಾದ ಅತ್ತೆಯಾಗಿದ್ದಳು. ಶಂಕರಿಯ ಕಷ್ಟ ನೋಡಲಾಗದೆ ಕಾವೇರಮ್ಮ ಅವಳನ್ನ ಮೂರು ಬಾಣಂತನಕ್ಕೂ ತವರಿಗೇ ಕರೆದು ತಂದಿದ್ದರು. ಅಂತೂ ಆರಕ್ಕೇರದೆ ಮೂರಕ್ಕೆ ಇಳಿಯದೆ ಅನಂತಯ್ಯ ಹೆಣಗಾಡುತ್ತಿದ್ದುದರಿಂದ ಸಂಸಾರ ಒಂದು ರೀತಿಯಲ್ಲಿ ಸಾಗಿತ್ತು. ಈ ವೇಳೆಗೆ ರಾಜ ಪಿಯುಸಿ ಮುಗಿಸಿದ. ಕುಸುಮ ಎಸ್ಎಸ್ಎಲ್ಸಿಯಲ್ಲಿದ್ದಳು. ಫಸ್ಟ್ ಕ್ಲಾಸ್ನಲ್ಲಿ ಪಾಸಾಗಿದ್ದ. ರಾಜನಿಗೆ ಮುಂದೆ ಇಂಜಿನಿಯರಿಂಗ್ ಓದುವ ಅಭಿಲಾಷೆ ಇತ್ತು. ಆದರೆ ಅನಂತಯ್ಯ ಅಷ್ಟುದ್ದ ನೀರಿನಿಂದಾಜೆ ಮಾಡಿರಲಿಲ್ಲ. ಮಾಡಲು ಅವರ ಆರ್ಥಿಕ ಸ್ಥಿತಿ ಉತ್ತಮವಾಗಿರಲಿಲ್ಲ. ತಮ್ಮನ ರಿಸಲ್ಟ್ ಹೊರಬೀಳುತ್ತಲೂ ಆತ ಒಂದು ದಿನ, ಮುಂದೇನು ಮಾಡುತ್ತಿ ರಾಜ, ಒಂದು ಡಿಗ್ರಿ ಮಾಡಿಕೊಂಡರೆ ಯಾವುದಾದರೂ ಬ್ಯಾಂಕಿಗೆ ಸೇರಿಕೊಳ್ಳಬಹುದು ಎಂದರು. ರಾಜ ಅಳುಕುತ್ತಲೇ, ಅಣ್ಣ, ನಾನು ಡಿಗ್ರಿ ಮಾಡೋದಿಲ್ಲ ಎಂದಾಗ ಅವರಿಗಾಗಿದ್ದು ಆಶ್ಚರ್ಯ. ಏಕೆ, ಮತ್ತೇನು ಮಾಡುವೆ ರಾಜ, ಮನೆಯಲ್ಲೇ ತೋಟ ನೋಡಿಕೊಂಡಿರುತ್ತೀಯೇ? ಆತ ನಗುತ್ತಲೇ ಪ್ರಶ್ನಿಸಿದಾಗ ಹೇಳಿದನವ, ಇಲ್ಲ. ಮತ್ತೆ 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 ತಮ್ಮ ತಡವರಿಸಿದಾಗ ಅನಂತಯ್ಯನವರಿಗೆ ಸಂಶಯ ಹುಟ್ಟಿತು, ಜತೆಗೆ ಕುತೂಹಲ ಕೂಡ. ಹಾಗಾದರೆ ಮತ್ತೆ ಏನ್ ಮಾಡಬೇಕು ಅಂತಿದ್ದಿ? ಇಂಜಿನಿಯರಿಂಗ್ ಮಾಡಿದರೆ ಆದೀತೇನೋ? ರಾಜ ಅಳುಕುತ್ತಲೇ ಹೇಳಿದಾಗ ಅನಂತಯ್ಯನಿಗೆ ಒಂದು ಕ್ಷಣ ಸಿಟ್ಟೇರಿತು. ಈ ಸಿಟ್ಟಿನಲ್ಲೇ ರಾಜನನ್ನು ನೋಡಿದರೆ ಆತ ಇವರನ್ನೇ ನೋಡುತ್ತಿದ್ದಾನೆ ದೀನನಾಗಿ.
ದೈನ್ಯವನ್ನು ಸೂಸುವ ಆ ಕಣ್ಣುಗಳನ್ನು ನೋಡಿದೋ ಅವರ ಸಿಟ್ಟು ಹಾರಿಯೇ ಹೋಯಿತು. ಅದರ ಬದಲಿಗೆ ಆ ಜಾಗದಲ್ಲಿ ನೀರೇ ತುಂಬಿಕೊಂಡಿತು. ನಿಮಿಷ ಪೂರ್ತಿ ಮೌನವಾಗಿದ್ದ ಅವರು ನಂತರ ಅವರ ವ್ಯಥೆ ಸೂಸುವ ದನಿಯಲ್ಲಿ ಹೇಳಿದರು, ರಾಜ, ನಿನ್ನ ಮನಸ್ಸು ಅರ್ಥವಾಗದ ಕಟುಕ ನಾನಲ್ಲ. ನಿಜವಾಗಿ ನಿನ್ನಂಥ ಪ್ರತಿಭಾವಂತನನ್ನ ನಾನೇ ಇಂಜಿನಿಯರಿಂಗಿಗೋ ಮೆಡಿಕಲ್ಲಿಗೋ ಹಾಕಬೇಕಿತ್ತು. ಆದರೆ ರಾಜ, ನಿನ್ನಣ್ಣ ಅಷ್ಟು ಸಿರಿವಂತನಲ್ಲಪ್ಪ. ನಮಗೆ ಇರುವ ಸಂಪತ್ತು ಎಷ್ಟೆಂದು ನಿನಗೇ ತಿಳಿದೇ ಇದೆ. ಇನ್ನೂ ನಿನ್ನದೊಂದೇ ಗುರಿ ಮುಟ್ಟಿಲ್ಲ. ಕುಸುಮಳಿಗೆ ಹದಿನಾರಾಗುತ್ತಾ ಬಂತು. ಅವಳಿಗೆ ಮದುವೆ ಮಾಡಬೇಕು. ಮತ್ತೆ ಮಿಕ್ಕ ಸಂಸಾರ ತಾಪತ್ರಯಗಳು ಇದ್ದೇ ಇವೆಯಲ್ಲ. ಇಂಜಿನಿಯರಿಂಗ್ ಎಂದರೆ ನಾಲ್ಕು ವರ್ಷಗಳಿಗೆ ಒಂದಿಪ್ಪತ್ತೈದು ಸಾವಿರವಾದರೂ ಬೇಡವೆ? ನಿನಗೆ ಒಳ್ಳೆ ಮಾರ್ಕಿದ್ದುದರಿಂದ ಸೀಟೇನೋ ಸಿಗಬಹುದು, ಆದರೆ ದುಡ್ಡಿನ ವ್ಯವಸ್ಥೆ. ತನ್ನ ಸ್ಥಿತಿಗಾಗಿ ಎಷ್ಟು ಮರುಕ ಹುಟ್ಟಿತೋ ಅಷ್ಟೇ ಸಂಕಟ ಅನಂತಯ್ಯನವರನ್ನ ನೋಡಿಯೂ ಆಗಿತ್ತು ರಾಜನಿಗೆ. ತಾನು ಚಿಕ್ಕವನಿದ್ದಾಗಿನಿಂದಲೂ ಅಷ್ಟೇ ತನ್ನ ಯಾವುದೇ ಬೇಡಿಕೆಗೂ ಇಲ್ಲವೆಂದಿರಲಿಲ್ಲ. ಈಗ ಆಳುತ್ತ ದೇಹವನ್ನ ಚೋಟುದ್ದ ಮಾಡಿಕೊಂಡು ತನ್ನಲ್ಲಿ ಬೇಡುವಂತೆ ಮಾತನಾಡಿದಾಗ ವ್ಯಥೆ ಉಕ್ಕಿ ಹೇಳಿದ, ಹೋಗಲಿ ಬಿಡಿ ಅಣ್ಣ, ಡಿಗ್ರಿ ಮಾಡಿದರಾಯಿತು. ಆದರೆ ಆ ಮಾತನ್ನಾಡಿದಾಗ ಅವನಿಗೆ ಆಗಿದ್ದ ನಿರಾಶೆಯ ಆಳ ಆ ಮುಖದಲ್ಲಿ ಒಡೆದು ಕಾಣುತ್ತಿತ್ತು. ತಮ್ಮನ ಮೋರೆ ನೋಡಿ ಅನಂತಯ್ಯ ಒಳಗೊಳಗೆ ಕುದಿದರೂ ಅವರು ಅಸಹಾಯಕರಾಗಿದ್ದರು.
ಇದುವರೆಗೆ ಗಂಗಾ ಪಾದೆಕಲ್ ಅವರ ಬಂಗಾರದ ಜಿಂಕೆಯ ಹಿಂದೆ ಕಾದಂಬರಿ ಓದು ಸರಣಿ ಕೇಳಿದಿರಿ. ನಿರೂಪಿಸಿದವರು ಮಮತಾ ನವೀನ್ ಶೆಟ್ಟಿ.